ಬಸವ ಪೀಠದ ಪೂಜ್ಯ ಶ್ರೀ ಋಷಭೇಂದ್ರ ಅಪ್ಪನವರ ನೇತೃತ್ವದಲ್ಲಿ ಸಾಗಿ ಬಂದ ಪ್ರವಚನ ಮುಕ್ತಾಯ ಹಾಗೂ ಧರ್ಮಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾಜಿ ಸಚಿವ ರಾಜುಗೌಡ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೋಡೇಕಲ್ ಪಟ್ಟಣದಲ್ಲಿ ಬಸವ ಪೀಠದ ಪೀಠಾಧಿಪತಿಗಳಾಗಿ ಬಯಲೋಳು ಬಯಲಾದ ಪರಮ ಪೂಜ್ಯ ಶ್ರೀ ಬಸವರಾಜಯ್ಯ ಅಪ್ಪನವರ 69ನೇ ಪುಣ್ಯಾರಾಧನೆ ಕಾರ್ಯಕ್ರಮದ ನಿಮಿತ್ತವಾಗಿ ನಡೆದು ಬಂದ ಆಧ್ಯಾತ್ಮಿಕ ಜೀವನ ದರ್ಶನ ಹಾಗೂ ಪ್ರವಚನ ಮುಕ್ತಾಯ ಮತ್ತು ಧರ್ಮಸಭೆ ಕಾರ್ಯಕ್ರಮವನ್ನು ಸುರಪುರ ವಿಧಾನಸಭಾ ಕ್ಷೇತ್ರದ ಸಚಿವರು ಹಾಗೂ ಮಾಜಿ ಸಚಿವರು ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ನರಸಿಂಹ ನಾಯಕ ರಾಜುಗೌಡರವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಹಲವಾರು ವಿಭಾಗದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಾಲಹಳ್ಳಿ ಮಠದ ಶ್ರೀಗಳು, ಜಡಿ ಶಾಂತಲಿಂಗೇಶ್ವರ ವಿರಕ್ತ ಮಠ ಪರಮಪೂಜ್ಯ ಶ್ರೀ ವೇದಮೂರ್ತಿ ಶಾಂತಮೂರ್ತಿ ಶಿವಾಚಾರ್ಯರು, ಹಿರೂರು ಶ್ರೀಗಳು, ಕೋಡೇಕಲ್ ಶ್ರೀಗಳು, ರಾಜ್ಯ ಮನೆತನದ ಶ್ರೀಮತಿ ರಾಣಿ ರಂಗಮ್ಮ ಜಹಾಗೀರ್ದಾರರು, ವೆಂಕಟಪ್ಪ ನಾಯಕ ಜಾಗೀರ್ದಾರರು, ಪ್ರವಚನ ಮತ್ತು ಧರ್ಮಸಭೆ ಕಾರ್ಯಕ್ರಮವನ್ನು ನೋಡಲು ಬಂದ ಕೋಡೇಕಲ್ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಮಹಿಳೆಯರು, ಸಾರ್ವಜನಿಕರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ಚಿತ್ರಕಲಾ ಶಿಕ್ಷಕರಾಗಿ ನೇಮಕಾತಿಯನ್ನು ಹೊಂದಿರತಕ್ಕಂಥ ರವಿ ಪತ್ತಾರ್, ಬಸ್ಸು ಕೋಲಾರ್, ಈ ಆರು ಜನ ವೇದಿಕೆಗೆ ಆಗಮಿಸಬೇಕು. ಬಸವರಾಜ್ ಹಾವೇರಿ ನಾಲತ್ವಾಡ್, ನೀಲುಪ್ರಿಯ ನೀಲ್ಗಾರ್ ಶಿಕ್ಷಕರಾಗಿ ನೇಮಕಾತಿಯನ್ನು ಹೊಂದಿದ್ದಾರೆ. ಇವರ ಈ ಸಾಧನೆ, ಇವರ ಈ ಜ್ಞಾನ ಅವರ ಮಾಡ್ತಕ್ಕಂಥ ಬೋಧನೆಯ ಮೂಲಕ ಅವರ ಮಕ್ಕಳಿಗೆ ತಲುಪಲಿ. ಅವರ ಕೈಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ಈ ಮಠದ ಪೀಠಾಧಿಪತಿಗಳು ಇಂಥ ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಎಲ್ಲರಿಗೂ ಆಧ್ಯಾತ್ಮದ ಒಂದು ಊಟವನ್ನು ಉಣಿಸಿದ್ದಾರೆ. ಪರಮ ಪೂಜ್ಯರು ಈ ಒಂದು ಕಾರ್ಯ, ಮಹತ್ತರ ಕಾರ್ಯ ಸದಾಕಾಲ ಹೀಗೆ ಸಾಗ್ತಾ ಇರಲಿ ಅಂತ ನಾವು ವರಗುರು ಬಸವೇಶ್ವರನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಈ ಒಂದು ಗುರುಗಳಿಗೆ ಗೌರವದ ಭಕ್ತಿ ಸಮರ್ಪಣೆ.
ಮೂಲಕ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು. ಯಾವತ್ತಿಗೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಮ್ಮಿಳಿತನಾಗುವ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರು ನಮ್ಮ ರಾಜಮನೆತನದಂತ ಇರುವ ರಾಜಮನೆತನದವರು.